ಅಲ್ಲ ನೋಡಿ, ಆ ಭೂಮಿ ಮಳ್ಳಿ ಹಂಗಿದ್ಬಿಟ್ಟು ಎಲ್ಲ ಮಾಡ್ಕೊಂತ ಇದ್ದಾಳೆ ಮನೆಗೆ. ಸರ ಮಾಡಿಸಿದ್ಲು ಅವಳೇನೆ, TV, fridge ಎಲ್ಲ ತಗೊಂಬಂದ್ಲು. ಹೆಂಗೆ ತಗೊಂಬಂದ್ಲಿಲ್ಲಪ್ಪಿ, ಹೆಂಗೆ ದುಡಿತಾರೆ? ಅಯ್ಯೋ, ಯಶಣ್ಣ ಇಕ್ಕೊಂಡವನೇ, ಮಸ್ತಾಗೆ ದುಡ್ಡು ಮಾಡ್ಕೊಂಡವನೇ. ಮದ್ವೆಗಿನ್ನ ಮುಂಚೆ ದುಡ್ಡು ಕುಡಿಕೊಂಡವನೇ, ಯಾರ್ಯಾರಿಗೋ ಬಡ್ಡಿ ಕೊಟ್ಟವನೇ. ಬಡ್ಡಿ ಕೊಟ್ಟಿರೋ ದುಡ್ಡು ಇವಾಗ ಬರ್ತಾ ಇದ್ದಾವೆ. ಇವಾಗೆಲ್ಲ ಇಸ್ಕೊಂಡು ತಗೊಂಬತ್ತಿರೋದು. ದುಡ್ಡು ಇಕ್ಕೊಂಡೈತಂತೆ. ಹ್ಞೂ, ಯಾರಿಗೂ ಹೇಳಿಲ್ಲ. ಭಾಳ ಬುದ್ಧಿ, ಒಂಥರ ಜಿಪುಣ. ದುಡ್ಡು ಮಾತ್ರ ಕಳೆಯಲ್ಲ. ಎಲ್ಲ ಕೊಟ್ಟು, ಆ ಫ್ರೆಂಡ್ಗಳಿಗೆಲ್ಲ ಕೊಟ್ಟು ಬಡ್ಡಿ ಕೊಟ್ಟವ್ರಂತೆ. ಅದಕ್ಕೆ ದುಡ್ಡು ಇಕ್ಕೊಂಡವ್ರು ನೋಡಿ, ಎಲ್ಲ ಕ್ಯಾಶ್ ಕೊಟ್ಟೆ ತಂದವ್ರೆ. ಅದೇ ಮತ್ತೆ ನಾನು ಹೆಂಗೆ ತಗೊಂಬಂದ್ರಪ್ಪ ಅಂದ್ಕೊಂಡು, ಎಲ್ಲ ಕ್ಯಾಶ್ ಕೊಟ್ಟೆ ತಂದವ್ರಂತೆ. ನಾನೇನೋ ಇನ್ಸ್ಟಾಲ್ಮೆಂಟ್ನಾಗ ಏನೋ ತಂದವ್ರೇನೋ ಅಂದ್ಕೊಂಡಿದ್ದೆ. ಎಲ್ಲ ಕ್ಯಾಶ್ ಕೊಟ್ಟೆ ತಂದವ್ರಂತೆ. ಬ್ಲ್ಯಾಕ್ ಕಲರ್ ತಂದವ್ರಂತೆ. ಬ್ಲ್ಯಾಕ್ ಕಲರ್ ಏನು ಚೆನ್ನಾಗಿರಲ್ಲಪ್ಪ, ತಡಿ ನೋಡೋಣದಿಲ್ಲ, ಆಮೇಲೆ ಹೋಗಿ ನೋಡ್ಕೊಂಬರೋಣ ಹೆಂಗೈತೆ ಅಂತ ಹೇಳಿ. ನನಗೆ ನೋಡಂಗಾಗೈತಿ, ಹೋಗೋಣ. ಹ್ಞೂ, ಹಿಂಗೆ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀವಿ ಎಂಬ ಥರ ಮಾತಾಡ್ಸೋಣ. ಏನಮ್ಮಂದ್ರೆ ಏನಮ್ಮ ಅನ್ಕೊಂಡು ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ. ಹ್ಞೂ, ನಾವೇನು ಇರೋದು ಹೇಳ್ತೀವಿ, ನಾವೇನೇನು ಇಲ್ಲದ್ದೇನು ಹೇಳಲ್ಲ, ಇರೋದು ಹೇಳಿರಾತಷ್ಟೇ. ಹ್ಞೂ, ಇವಾಗ ಏನಾನ ಹೇಳಕ್ಕೋದ್ರೆ ಅಯ್ಯೋ ಯಾತನ ಹೇಳ್ತಾರಪ್ಪ ಅಂತಾರೆ. ಅದಕ್ಕಾಗಿ ಸುಮ್ಮನೆ ನೋಡಿ ಸುಮ್ಮನಿರೋದು. ಮಸ್ತ್ ದುಡ್ಡು ಇಕ್ಕೊಂಡವ್ರು ನೋಡಮ್ಮ. ಹ್ಞೂ, ಸರ ಮಾಡ್ಸಿರು, ಎರಡಳೆ ಸರ ಮಾಡ್ಸಿರು. ಮನೆಗೆಲ್ಲ ತಕೊಂಬತ್ತಾರೆ. ಹ್ಞೂ, ಮೊನ್ನೆ ಹೊಸ ಕುಕ್ಕರ್ಗಳು, ಮಿಕ್ಸಿ ಎಲ್ಲ ತಗೊಂಬಂದವ್ರೆ. ಮನೆಗೆಲ್ಲ ಎಷ್ಟು ಚೆನ್ನಾಗಿ ತಗೊಂಬ್ತಾ ಇದ್ದಾರೆ ಅಂತ. ಇನ್ನೇನು ಸೋಫಾ ತತ್ತಾರಂತೆ ಎಲ್ಲ ಹೇಳ್ತಿದ್ನಲ್ಲ. ಹ್ಞೂ, ಅಣ್ಣ ಯಶಣ್ಣ ಸೋಫಾ ತತ್ತೀವಿ, ಮಂಚ ತಾವತ್ತೀವಿ ಅಂತ ಹೇಳ್ತಿದ್ರು. ಯಾಕೆ ಹಿಂಗೆ ಮಾತಾಡ್ತೀರಾ ಇಬ್ರಳೂ? ಆ ಭೂಮಿ ಫ್ರಿಡ್ಜುನು TV ತಕೊಂಬಂದವಳೆ, ಡಬಲ್ ಡೋರಿನ ಫ್ರಿಡ್ಜ್ ತಂದವಳೆ. ಅವಳಿಗೆ ಯಾತ್ಕಂಬ ಡಬಲ್ ಡೋರಿನ ಫ್ರಿಡ್ಜು? ಹ್ಞೂ, ಸಾಕು ಸಿಂಗಲ್ ಡೋರಿನ ತಂದಿದ್ರಿ. ಹಳೆ ಮನೆಗೆ ಯಾತ್ಕಮ್ಮ ಅಂತವೆಲ್ಲನ? ಬಿಡ, ಹೊಸ ಮನೆ ಆದರೆ ಬಿಡಪ್ಪ ಅನ್ಬೋದು. ಹಳೆ ಮನೆಗೆ ಅಂಥವೆಲ್ಲ ಏನು ತಕೊಂಬಂದತ್ಲಾಗೆ ಹೇಳು? ಹೊಸ ಮನೆಗಳಿಗೆ ಚೆನ್ನಾಗಿ ಕಾಣ್ತವೆ. ಹ್ಞೂ, ನಾವೆಲ್ಲ ಏನು ಅವಶ್ಯಕತೆ ಇರಲ್ಲ. ಅದೇನು ತಂದವಳೆ ಹೋಗಿ, TV ತಂದವಳೆ ಗಾಡಿಗೆ ಹಾಕೋದು. ಇವತ್ತು ಎಲ್ಲ ಕ್ಯಾಶ್ ಕೊಟ್ಟೆ ತಂದ್ಲಂತಾರೆ ಜಂಟಿ. ಹ್ಞೂ, ತರ್ಲಮ್ಮ ತರಲಿ. ಏ ಬಿಡು, ಅಂಥವೆಲ್ಲ ಮನ್ ತುಂಬ ಯೋಚಿಸ್ಕೊಂಡ್ರೆ ಅದ್ರಾಗೇನು ದುಡ್ಡು ಬರಂಗೆ. ಸುಮ್ಮನೆ ತರ್ಲಿ ಹೇಳು, ಮುಗೀಲಿ ಹೇಳು ದುಡ್ಡು, ಸುಮ್ಮನಿರು. ಹ್ಞೂ, ಮುಗೀಲಿ ಹೇಳು. ನೀನು ಸುಮ್ಮನೆ ದುಡ್ಡು ಕುಡಿಕೊಂಡು ತೆಪ್ನೀರು. ಮುಂದೆ ಕಷ್ಟ ಕಾಲಕ್ಕೆ ಒಡವೆ ಪಡವೆ ಮಾಡಿಸ್ಕೊಂಡ್ರೆ ಏನಕ್ಕೆ ಬರುತ್ತೆ. ಹ್ಞೂ, ಸುಮ್ಮನೆ ಎಷ್ಟೇ TV fridge ಅಂತ ಬಂಡವಾಳ ಹಾಕಿರೂ ಅವೇನೇನು ಕೆಲ್ಸಕ್ಕೆ ಬರ್ದಾವು. ಹಾಂ, ಮನೆಯಾಗ ಏಳು ಸಾಮಾನು ಮಾಡ್ಕೊಂಡ್ರು ನಮಗೆ ಯಾತೆ ಬಿಟ್ಟರೆ ಏನು ಅದರಿಂದ ಏನು ಉಪಯೋಗ ಇಲ್ಲ. ಸುಮ್ಮನೆ ಏನಕ್ಕೆ? ಹಾಂ, ಅಂಥವೆಲ್ಲನ ತಕೊಂಬಕೋ ಹೋಗ್ಬೇಡ. ತಕೊಂಬರ್ಲಾಳ ಸುಮ್ಮನೆ, ಅವಳ್ದೇನು ಮುಗೀಲಿ ದುಡ್ಡೇನು. ಫ್ರಿಜ್ಜುನು TV ತಂದವಳೆ ಭೂಮಿ. ಹ್ಞೂ, ತಂದವಳು ನೋಡಮ್ಮ. ಹ್ಞೂ, ಫ್ರಿಜ್ಜು TV ಎಲ್ಲ ತಕೊಂಬಂದವಳೆ. ಹ್ಞೂ, ದುಡ್ಡೈದ ಮಸ್ತಾಗೆ ತಕೊಂಬತ್ತಾರೆ. ಏ, ನಮ್ಮಂಥ ಹೊಸ ಮನೆಗಾದ್ರೆ ಬಿಡಪ್ಪ ಅನ್ಬೋದು. ಹಳೆ ಮನೆಗೆಲ್ಲ ಯಾಕೆ ಕೇಳು. ಹ್ಞೂ, ಹೊಸ ಮನೆಗಳಾಗ್ಬೇಕು. ನಮ್ಮ ಮನೆಗಳು ಅಂಥದ್ದಾದರೆ ಚೆನ್ನಾಗಿರುತ್ತೆ. ನಾವು ತಗೊಂಬರ್ಬೇಕು. ನಾನು ನನ್ನ ಗಂಡಗೆ ಹೇಳಿ ಇನ್ಸ್ಟಾಲ್ಮೆಂಟಾಗೆಲ್ಲ ತಗೊಂಬರೋಣ ಅಂತೇಳಿ ಈಗ ಅದನ್ನೇ ಮಾತಾಡ್ಕೊಂಡು, ನೋಡ್ರಿ ಅವರೆಲ್ಲ ತಗೊಂಬಂದವ್ರೆ, ನಾವು ಹೋಗಿ ಎಲ್ಲ ಒಂದೇ ತಗೆ ತಗೊಂಡ್ರೆ ಇನ್ಸ್ಟಾಲ್ಮೆಂಟ್ನಾಗೆ ಕೊಡ್ತಾರೆ. Fridge, washing machine, TV ಎಲ್ಲ ತಗೊಂಬರೋಣ. ಇವಾಗ ವಾಷಿಂಗ್ ಮಿಷಿನ್ ತರಲಿಲ್ಲ ಅಂದ್ರೂ ತಿರಾನ ಇದು TV, fridge, ಮನೆಯಾಗೆ UPS ತರಬೇಕು. UPS ಇವನ್ನೆಲ್ಲ ತಗೊಂಬರೋಣ, ಸೋಲಾರ್ ಹಾಕಿಸ್ರಿ ಅಂತೇಳಿ ಹೇಳಿದ್ದೀನಿ. ನೋಡೋಣ, ನಾವೆಲ್ಲ ಇನ್ಸ್ಟಾಲ್ಮೆಂಟ್ನ ತರೋಣ ಅಂತ ಇದ್ದೀವಿ. ಏ, ಅವ್ರು ಕ್ಯಾಶ್ ಕೊಟ್ಟು ತಗೊಂಬಂದಿರೋದವು. ಹ್ಞೂ, ಇನ್ಸ್ಟಾಲ್ಮೆಂಟ್ನಾಗಲ್ಲ, ಕ್ಯಾಶ್ ಕೊಟ್ಟು ತಗೊಂಬಂದವ್ರೆ. ಅದಕ್ಕೇನೆ ಅವಳದು ಅಷ್ಟೊಂದು ಬಿಲ್ಡಪ್ಪು ಅಂತೊಂದು ಹೊರಕಿಕ್ಕ್ಯಾಗ ನೋಡಲಿ ಅಂತ, ಎಲ್ಲ ನಮ್ಮ ಅಕ್ಕರೆಲ್ಲ ನೋಡಲಿ, ಇವ್ರದ್ದೆಲ್ಲ ಯಾತಿ ಇಲ್ಲ ಅಂತ ಹೇಳಿ ನೋಡಲಿ ಅಂತ ತಕೊಂಬಂದವ್ರು. ಅಯ್ಯೋ, ಎಲ್ಲರೂ ತಗೋಬೋತಾರ ತಕ. ಹಾಂ, ಅದೇನೇನು ಇವಾಗೇನು ಅದೇನು ದೊಡ್ಡದಲ್ಲ. ಹಾಂ, 1 ಲಕ್ಷ ದುಡ್ಡಿದ್ರೆ ಎಲ್ಲ ತರ್ಬೋದು ಹೋಗಿ. 1 ಲಕ್ಷ ದುಡ್ಡಿದ್ರೆ ಮನೆ ಕಟ್ಟೋದು ಲೆಕ್ಕ. ಹಾಂ, ಮನೆ ಕಟ್ಟಬೇಕು, ನಮ್ಮಂಗೆ ಮನೆ ಕಟ್ಟಿ ತೋರಿಸ್ಬೇಕು ಅವಳು, ನನ್ನಂಗೆ ಮನೆ ಕಟ್ಟಬೇಕು. ಅದೇ ಮತ್ತೆ ನೀವು ಹೆಂಗೆ ಮನೆ ಕಟ್ಟಿದ್ರ, 15 ಲಕ್ಷ ರೂಪಾಯಿ ಮನೆ ಕಟ್ಟಿದ್ರ, ಇವತ್ತು ನಿಜವಾಗ್ಲೂ ಗ್ರೇಟು. ಆಮೇಲೆ ಏನು ತರೋದೇನು ಲೆಕ್ಕ ಇಲ್ಲ ಹೇಳಿ, ತರ್ಬೋದು. ಅದೇ ಮತ್ತೆ ಅವಳು ನನ್ನಂಗೆ ಮನೆ ಕಟ್ಟಿ ತೋರಿಸ್ಬೇಕು ರಂಜಿ. ನನ್ನಂಗೆ ಮನೆ ಕಟ್ಟಿರೆ ಅದು ಸಾಧನೆ ಮಂಗೆ. ಹಾಂ, ನನ್ನಂಗೆ ಮನೆ ಕಟ್ಟಬೇಕು ಅವಳು. ಅದು ಮನೆಗೆಲ್ಲ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಇವೆಲ್ಲ ಅವೇನು ತರೋದೇನು ಲೆಕ್ಕ ಅಲ್ಲ ನನಗೇನು. ಅದೇ ಮತ್ತೆ ಅದೇನೇನೆ ಅಂದರೆ ದೊಡ್ಡದಲ್ಲ, ಸರ ಮಾಡ್ಸೋದಾಗಲಿ, ಮನೆಗೆ ಯಾತನ ಸಾಮಾನು ತರೋದಾಗಲಿ, ಅದೆಲ್ಲ ಏನು ದೊಡ್ಡದಲ್ಲ. ಇವಾಗ ಮನೆ ಕಟ್ಟಿ ತೋರಿಸ್ಬೇಕು ಅದು. ಏನಿರೋದು ನಿಮ್ಮಂಥ ಮನೆಗಳಿಗೆ ತಂದ್ರೆ ಇನ್ನೂ ಚಂದಮ್ಮ. ಡಬಲ್ ಡೋರಿನ ಫ್ರಿಜ್ ಹಳೆ ಮನೆಗೆ ತಂದು ಇಕ್ಕೊಂಡವ್ರೆ. ಏ ತಗ. ಹಳೆ ಮನೆಗೆ ನಾವಿನ್ನ ನೋಡ್ಕೊಂಬಂದಿಲ್ಲ, ನಾನು ಲೇಪಿ ಆಮೇಲೆ ಹೋಗ್ತೀವಿ, ನೋಡ್ತೀವಿ. ಅದೆಲ್ಲ ಮಾತಾಡಿಸ್ತೀರಲ್ಲ ಇವಾಗ ಚೆನ್ನಾಗಿ ಇದ್ದೀರಾ? ಚೆನ್ನಾಗಿರೋಣಂತ ಇನ್ನೇನತ್. ಹ್ಞೂ, ಚೆನ್ನಾಗಿರ್ತಿ ಮಾತಾಡ್ಸ್ಕೊಂಡು ಏನಮ್ಮ ಅಂದ್ರೆ ಏನಮ್ಮ ಅಂಬಕ್ಕೆ ಏನಮ್ಮ. ಹ್ಞೂ, ಮಾತಾಡ್ಸೋದು ಸುಮ್ಮ ಚೆನ್ನಾಗಿರೋದು ಅಷ್ಟೇನೆ. ಚೆನ್ನಾಗಿರೋದು ಸುಮ್ಮ ಚೆನ್ನಾಗಿದ್ರೆ ಯಾವುದೂ ಇರಲ್ಲ. ಹೆಂಗೆ ನೀವು ಸೆನಕ ಇದ್ದೀರ. ಹಾಂ, ಹಿಂಗೆ ಮಾತಾಡ್ಸ್ಕೊಂಡು ಚೆನ್ನಾಗಿದ್ರೆ ಎಂಥರ್ಗು ಒಂಥರ ಸಂತೋಷ. ಅವನ ಅಮ್ಮ ಒಯ್ದವೆ ಥೂ ತೆಗಿ. ಹಾಂ, ಅವನೇನು ಹೇಳ್ತೀಯ ಈಗಳಪ್ಪ, ಬರೇ ಕುಕ್ಕೊಂಡು ಮಾತಾಡಾನೆ. ಬಾರೇ. ಹ್ಞೂ, ಅವ ಅಜ್ಜ ಉಂಬಕ್ಕೆ ಬತ್ತಾನ, ಅಡುಗೆ ಮಾಡ್ಬಾ. ಏ ಸುಮ್ಮನೆ ಕುಕ್ಕೊಂಡು ಮಾತಾಡ್ತೀಯ? ಅಯ್ಯೋ, ಮುದ್ದೆ ಮಾಡಲ್ಲ ಹೋಗಿ, ಅನ್ನ ಐತೆ, ಅದನ್ನೇ ಉಂಬಕ್ಕೆ ಹೇಳು. ಆಗ್ಲೆಲ್ಲ ಮೂರು ಟೈಮು ಯಾರು ಮಾಡ್ತಾರೆ? ಎಂಥರ್ಗೂ ಸಾಕದಂಗಾಗುತ್ತೆ. ಆಗ್ಲೆಲ್ಲ ಯಾರು ಮಾಡ್ತಾರೆ? ಹೋಗಜ್ಜೆ ಆಯ್ತಾವ್. ಹ್ಞೂ, ಹೋಗು. ಬರೀ ಹಿಂಗೆ ಕೂತ್ಕೊಂಡು ಬರೀ ಮಾತಾಡೋದೇನಿ. ಮತ್ತೆ ಇವಳು ಮಾತಾಡ್ಸೋದು ಬೇಡ ಬೇಡ ಅಂದು. ಹ್ಞೂ, ಅಲ್ಲೇ ಅಕ್ಕ ಒಂದಿಟ್ಟು ಮಾತಾಡ್ತಿದ್ದಂಗೇನೆ ಏನು ಸುಮ್ಮ ಕುಕ್ಕೊಂಡು ಮಾತಾಡೋದೆ ಇವಳು. ಆಗ್ಲೆಲ್ಲ ಲೇಪಿ ಅಂತ ಆಗ್ಲೆಲ್ಲ ಇಲ್ಲಿಗೆ ತೂರಾಡೋದು, ಇಲ್ಲಿಂದ ಅಲ್ಲಿಗೆ ತೂರಾಡೋದು. ಏನು ಹಂಗೆ ನೋಡಿ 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 ಸಾಕಾಗೈತಿ. ಹ್ಞೂ, ನನಗಂತೂ ಯಾಕನ ಬಂದು ಐದಾಳ ಇಲ್ಲಿ. ಹ್ಞೂ, ಏ ಹೋಗು, ಮಾತಾಡ್ಸಿದ್ಯಲ್ಲ, ಮಾತಾಡಿಸ್ಲಿಲ್ಲ ಅಂದ್ರೆ ಚೆನ್ನಾಗಿತ್ತಿವ್ರು. ನಾನು ಮಾತಾಡ್ಸೋದಕ್ಕೆ ಸರ್ ಬರಲ್ಲ ಇವಳನ್ನ. ನಮ್ಮ ಹುಡುಗ ಬರಲಿ, ಹೇಳ್ತೀನಿ ಪಾಪ ಯೋಟಾನ ಇವಳನ್ನ ಬಿಡಬೇಡ ಕಣಪ್ಪ, ಒಂದಿಟ್ಟು ಬೈವಾಗಿರಕ್ಕೆ ಹೇಳು ಅಂತ ಹೇಳ್ತೀನಿ. ನಾವು ತಗೊಂಬತ್ತೀವಿ ಹೇಳಿದೀವಿ ನಾನೇ ನನ್ನ ಗಂಡಗೆ. ನಾವು ಎಲ್ಲ ಇನ್ಸ್ಟಾಲ್ಮೆಂಟ್ನಾಗ ಎಲ್ಲ ತಂದು ಹಾಕ್ಕೊಂಬಿಡ್ತೀವಿ. ಮನೆ ಹೊಸ ಮನೆಗೆಲ್ಲ ಇದ್ದರೆ ಚಂದ, ಇಲ್ಲಾಂದ್ರೆ ಬಿಕೋ ಅನ್ನಿಸ್ದಂಗೆ ಆಗುತ್ತೆ. ನಾನು ಅದಕ್ಕೆ ನೀನೇನು ಸಣ್ಣ ಅಂತ ಓ ಚೇರ್ ಅಂತ ಒಯ್ದ ಕುಕ್ಕಮ್ಮ, ಓ ಸೋಫಾ ಏನು ಬೇಡ ಇವ ಸದ್ಯಕ್ಕೆ. ನಾನು ಅದಕ್ಕೆ ಒಂದು ಮಂಚ ಮಾಡಿಸು ಅಂತ ಹೇಳಿದ್ದೀನಿ. ಒಂದು ಮಂಚ, ಬೆಡ್ಡು, ಅದ್ರ ಮ್ಯಾಕ್ ಮನಿಕಮಕ್ಕೆ ಹಂಗೆ ಒಂದು ಫ್ರಿಡ್ಜು ಎಲ್ಲ ತಗೊಂಬ, 1 ಲಕ್ಷ ಆದರೂ ಆಗಲಿ ಅಂತ ಹೇಳಿದ್ದೀನಿ. ಹ್ಞೂ, ಅದೇನೋ ಏನು ಇವಾಗ ಇವಾಗ ಹೆಂಗೋ ನಾವು ಸಂಘದಾಗ ಲೋನ್ ತಗೊಂಡಿದ್ದೀವಿ, ಎಲ್ಲ ಮನೆಗೆಲ್ಲ ಹಾಕಿಸ್ಬಿಡೋಣ ಅಂತ. ಏ ಹಾಕಿಸ್ರಿ, ಏನು ಮನೆ ಮೇಲೆ ಎಲ್ಲ ಇದ್ರೇನೆ, ಹೊಸ ಮನೆಗಂತೂ ಎಲ್ಲ ಹಾಕಿಸ್ಲೇಬೇಕು. ಏ ನೀವೇನೇನು ಅವ್ರಿಗಿನ ಏನು ಕಮ್ಮಿ ಎಲ್ಲ, ಹಾಕಿಸ್ರಿ ಏನು. ಹ್ಞೂ ಮತ್ತೆ ಹ್ಞೂ ಎಲ್ಲ ಇದ್ರೇನೆ ಚೆನ್ನಾಗಿಲ್ಲ ಅಂದ್ರೆ ಬೇಕೋ ಅನ್ಸುತ್ತೆ. ಇದೇನಪ್ಪ ಇದು ಹೊಸ ಮನೆ ಚೆನ್ನಾಗೇ ಕಾಣಿಸಲ್ಲ ಅಂತ ಅನ್ಸುತ್ತೆ. ಏನು ಗೃಹ ಪ್ರವೇಶ ಏನು ಮಾಡಕ್ಕೆ ಹೋಗ್ಬಿಟ್ಟು ಸುಮ್ಮನೆ ಅದೇ ದುಡ್ಡಿಗೆ ಎಲ್ಲನ ಸುಮ್ಮನೆ ತಗೊಂಬರ್ರಿ. ಹ್ಞೂ, ಸುಮ್ಮನೆ ಅದೇ ದುಡ್ಡಿಗೆಲ್ಲ ಮನೆಗೆಲ್ಲ ಸಾಮಾನು ತಂದುಬಿಡ್ಬೋದು ಗೃಹ ಪ್ರವೇಶ ಮಾಡೋ ದುಡ್ಡಿಗೆ.
ನಾನು ಬ್ಯಾಡ ಕಣಮ್ಮ, ಅದನ್ನ ಸಾಲ ತೀರಿಸ್ಕೇಳ್ರಿ ಅಂತ ಹೇಳ್ದೆ. ಇವಳು ಕೇಳಂಗಿಲ್ಲ, ತೊತ್ನಿ ಅಂತಾಳೆ. ಅದಕ್ಕೆ ಇವಾಗ ಬೈನಾಗ ಹೋಗ್ತಾರೆ ಇವರು ತರಾಕಿ. ಏನು ಬಿಡು, ಅವಳೊಬ್ಳೆ ಅಲ್ಲ, ಇವರು ತೊತ್ತಾರೆ. ನಾನು ಅದೇ ಸಾಲ ಪಾಲ ತೀರ್ಲಿ ಅಂತ ಅಂದೆ ಅಷ್ಟೇನೆ. ಏ ತೀರುತ್ತೆ ಇವಾಗೇನು ಅಕ್ಕ, ಈ ಕಾಲದಾಗೇನು ಯಾರೇನೇನು ಯೋಚನೆ ಮಾಡಲ್ಲ. ನಾವು ಎಲ್ಲ ಆವಾಗಲೇ ಮಾಡ್ಕೊಂತಿದ್ವಿ ಸಾಮಾನನ ರಂಜಿ. ಸಾಮಾನ ಮಾಡೋದೇನು ದೊಡ್ಡದಲ್ಲ ಮನೆಗೆ. ನಾವು ಆವಾಗಲೇ ಎಲ್ಲ ತಗೊಂಬರೋಣ ಅಂತಿದ್ವಿ. ಏನು ಮಾಡೋಣ, ಮನೆ ಆಗಲಿ ಅಂತ ನೋಡ್ತಿದ್ವಿ ಅಷ್ಟೇನೆ. ಮನೆ ಆಗಲಿ, ಫ್ರಿಡ್ಜು ಎಲ್ಲ ತಗೊಂಬರೋಣ, UPS, solar, UPS ಎಲ್ಲ ಹಾಕ್ಸೋಣ ಮನೆಗೆ ಅಂತ ಅನ್ಕೊಂಡಿದ್ದೀನಿ ನಾನು. ಮನೆಯಾಗಿಂಥದ್ದಿಲ್ಲ ಅಮ್ಮಂಗಿಲ್ಲ, ಹಂಗೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಎಲ್ಲ ಪ್ರತಿಯೊಂದು ಸಾಮಾನೂ ಮಾಡ್ತೀನಿ ನಾನು ಮನೆಗೆ. ಮಂಚ ಚೆನ್ನಾಗಿರೋದೊಂದು, ಅದ್ರ ಮ್ಯಾಕ್ ಬೆಡ್ಡು, ಪ್ರತಿಯೊಂದು ಎಲ್ಲ ತಗೊಂಬರ್ತೀನಿ. ಅವಳು ತಂದವಳೆ ಅಂದ್ರೆ ನಾವೇನೇನು ಅವಳಿಗಿನ ಏನು ಕಮ್ಮಿ ಇಲ್ಲ, ನಾವು ತಗೊಬತ್ತೀವಿ ಈಗೇನು. ಅವಳು ನನ್ನಂಗೆ ಮನೆ ಕಟ್ಟಬೇಕು. ಮನೆಗೆಲ್ಲ ಫ್ರಿಡ್ಜು ಅದೆಲ್ಲ ಥರದ್ದು ಲೆಕ್ಕ ಅಲ್ಲ, ನನ್ನಂಗೆ ಮನೆ ಕಟ್ಟಿ ತೋರಿಸ್ಬೇಕು ಅವಳು. ಏ ಕರೆ ತಂದವಳಂತಿ. ಚೆನ್ನಾಗಿಲ್ಲ ಹೇಳೋದು ಕಲ್ಲರ್. ಏ ಅವಳಿಗೆ ಗೊತ್ತಾಗಲ್ಲ, ಎಂಥ ಚೆನ್ನಾಗಿರೋದು ತಗೋಬೇಕು, ಎಂಥ ತಗೋಬೇಕು ಅಂತ ಗೊತ್ತಾಗಲ್ಲ. ಏನೇ ಅಂದ್ರೂ ಸ್ವಲ್ಪ ಅವಳಿಗೆ ಇದು ಕಡಿಮೆ. ಏನೇ ಅಂದ್ರೂ ಗೊತ್ತಾಗಲ್ಲ ಅಂಥವೆಲ್ಲನ. ನಾಜೂಕಾಗಿರೋ ಸ್ಟೈಲಾಗೆಲ್ಲನ ಚೆನ್ನಾಗಿರೋ ಅಂಥದ್ದು ಲುಕ್ಕಾಗಿ ಯಾವ್ದು ಕಾಣುತ್ತೆ, ಮನೆಗೆ ಯಾವ ಥರ ತಂದರೆ ಚೆನ್ನಾಗಿ ಕಲರ್ ಆಗಲಿ ಸೆಲೆಕ್ಷನ್ ಮಾಡೋದು ಗೊತ್ತಾಗೋದಿಲ್ಲ ಅವಳಿಗೆ. ನಾವು ಹೋಗ್ತೀವಾಗ ಬ್ರೌನ್ ಕಲರ್ ಥರನಾ? ಹ್ಞೂ, ಬ್ರೌನ್ ಕಲರ ಇಲ್ಲಾಂದರೆ ಬ್ಲೂ ಕಲರ ಆ ಥರ ತಗೊಂಬ. ಬ್ಲ್ಯಾಕ್ ತರಬೇಡ, ಇದು ಸ್ವಲ್ಪ ನೇರಳೆ ಹಣ್ಣಿನ ಕಲರ್ ಥರ ಇರುತ್ತೆ ನೋಡು, ಆ ಕಲರ್ ತಗೊಂಬ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಬ್ರೌನ್ ಕಲರ್ ತಗೊಂಬ. ಬ್ರೌನ್ ಕಲರೂ ಅದ್ರಾಗೆ ಹೂವು ಫ್ಲವರ್ಸ್ಗಳೆಲ್ಲ ಬಂದಿರ್ತವೆ ಚೆನ್ನಾಗಿ ಡಿಸೈನ್ಗಳು, ಆ ಥರ ತಗೊಂಬ. ಇದು ಪ್ಲೈನ್ ಅನ್ಸುತ್ತೆ ಏನಪ್ಪ ಇವಳು ಎಂತ ತಂದ್ರೆ. ಇವಾಗ ಹೋಗ್ತೀವಿ ನಾವು, ಆಮೇಲಿಂದ ನೋಡ್ಕೊ ಬರ್ತೀವಿ. ನಾವು ಒಳಕ್ಕೆ ಇಕ್ಕಿರಲಿಲ್ಲ ಬಿಲ್ಡಪ್ ಕೊಡೋಕ್ಕೆ, ಎಲ್ಲ ತೋರ್ಸೋಕ್ಕೆ ಹೊರಗೆ ಇಕ್ಕಿದ್ಲು. ಹ್ಞೂ, ತೊಗದೆ ಇಕ್ಕಿರಲಿಲ್ಲ, ಹೊರಗೆ ಇಕ್ಕಿದ್ರು. ಏನು ಫ್ರಿಡ್ಜು TV ತಂದಿದೀವಿ ಅಂತ ಎಲ್ಲರಿಗೂ ಕಾಮ್ಲಿ, ಎಲ್ಲರಿಗೂ ಗೊತ್ತಾಗಲಿ ಅಂತ. ಏನು ತಗ, ಅದೆಲ್ಲ ಏನು ತರಬಾರ್ದು ಅಂಥದ್ದಲ್ಲ. ಏನಂತ ದೊಡ್ಡದ ಏನು ಅಲ್ಲಿ ಹೇಳು. ನಾವು ತಗೊಬತ್ತಾಳೆ ಈಗ ನಮ್ಮ ಸಿನ್ನಮ್ಮನು ಹೋಗಿ ತಗೊಬತ್ತಾಳೆ. ತಗೊಂಬಂದು ನಾವು ಎಲ್ಲ ಜೋಡಿಸ್ತೀವಿ. ಏನು ಬಿಲ್ಡಪ್ ಕೊಡ್ಬಾರ್ದು ತಗ. ಏನು ಮಾಡಿರೋನು ಅದನ್ನು ಮಾಡಿದೀವೋ ಇಲ್ಲ ಅಮ್ಮಂಗೆ ಇಕ್ಕೋಬೇಕು. ಸುಮ್ಮನೆ ನಾವು ಮಾಡಿದೀವಿ ಅಂತ ದೊಡ್ಡದಾಗಿ ತೋರಿಸ್ಕೊಂಬಕ್ಕೆ ಹೋಗ್ಬಾರ್ದು. ಇವಾಗ ಸಾಲ ಮಾಡಿರೋ ಮಾಡಿಸವಳೆ, ಡಬಲ್ ಡೋರಿನ ಪಿಟ್ ತಂದಳ ಅಕ್ಕಯ್ಯ, ಹಿಡಿಯೋಕ್ಕಾಗಲ್ಲ. ಇನ್ನು ನಮ್ಮ ಅಯ್ಯಪ್ಪನ ಕರ್ಕೊಂಡೋಗಿ ತೋರಿಸುತ್ತೆ. ಕೆಲಸದಿಂದ ಬಂದಿದ ತಕ್ಷಣ ಬಾ ರಾಮು, ನೋಡ್ಬಾ ನೋಡ್ಬಾ ಅಂತ ಕರ್ಕೊಂಡು ಹೋಗುತ್ತೆ ನೋಡಿ ಅಪ್ಪ. ಅಕ್ಕ ಅಕ್ಕ ಅಂತ ಓಡೋಗುತ್ತೆ ನಮ್ಮ ಅಯ್ಯಪ್ಪ. ನಾನೇನೇನು ಕಮ್ಮಿ ಇಲ್ಲ ಅವಳಿಗೆ. ನಾನು ಮನೆಗೇನು ಸಾಮಾನು ತರೋದೇನು ದೊಡ್ಡದಲ್ಲ, ನನ್ನಂಗೆ ಮನೆ ಕಟ್ಟಿ ತೋರಿಸ್ಬೇಕು ಅವಳು ಆವಾಗ. ನಾನು 15 ಲಕ್ಷದ್ದು ಮನೆ ಕಟ್ಟಿದ್ದೀನಿ. ಅದೇನು ದೊಡ್ಡದಲ್ಲ. ಮನೆಗೆ ಸಾಮಾನು ತರೋದು, ಫ್ರಿಡ್ಜು ಸರ ಮಾಡಿಸ್ಕೊಂಬದು ದೊಡ್ಡದಲ್ಲ, ಫ್ರಿಡ್ಜ್ ತರೋದು ಲೆಕ್ಕ ಅಲ್ಲ. ನನ್ನಂಗೆ ಮನೆ ಕಟ್ಬೇಕು ನಾನು. ಅದಕ್ಕೆ ಇವತ್ತೆಲ್ಲ ತಗೊಂಬರಕ್ಕಂತ ಹೊರಟಿದ್ದೀನಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.